ಶಿರಾನಗರದಲ್ಲಿ ಹೂವು, ಹಣ್ಣು, ತರಕಾರಿ ವ್ಯಾಪಾರಸ್ಥರ ಹಾಗೂ ನಗರ ಜನತೆಯ ಬಹುದಿನಗಳ ಬೇಡಿಕೆಯಾಗಿದ್ದ ವಾಣಿಜ್ಯ ಸಂಕೀರ್ಣ ಅತಿ ಶೀಘ್ರದಲ್ಲಿಯೇ ನಿರ್ಮಾಣವಾಗಲಿದೆ ಎಂದು ಶಿರಾ ನಗರಸಭೆ ಅಧ್ಯಕ್ಷ ಜೀಶಾನ್ ಮೊಹಮ್ಮದ್ ತಿಳಿಸಿದ್ದಾರೆ. ಈ ವಾಣಿಜ್ಯ ಸಂಕೀರ್ಣ ನಿರ್ಮಾಣದಿಂದ ವ್ಯಾಪಾರಸ್ಥರಿಗೆ ಹಾಗೂ ಮಧ್ಯಮ ವರ್ಗದ ಕುಟುಂಬಗಳಿಗೆ ವಹಿವಾಟು ಮಾಡಲು ಅನುಕೂಲಕರವಾಗಲಿದೆ. ಇನ್ನು ಕೆಲವು ತಿಂಗಳುಗಳಲ್ಲಿ ಈ ಬೃಹತ್ ವಾಣಿಜ್ಯ ಸಂಕೀರ್ಣ ಕಟ್ಟಡ ಕಾಮಗಾರಿ ಪೂರ್ಣಗೊಳಿಸುವ ನಿರೀಕ್ಷೆಯಲ್ಲಿ ಇದ್ದೇವೆ ಎಂದು ಶಿರಾ ನಗರಸಭೆಯ ಪೌರಾಯುಕ್ತರಾದ ಆರ್ ರುದ್ರೇಶ್ ತಿಳಿಸಿದ್ದಾರೆ.
ನಮಸ್ತೆ ಎಲ್ಲರಿಗೂ. ಇದು ನಾವು ನಗರಸಭೆಯಿಂದ ಸುಮಾರು ಒಂದು 10-15 ವರ್ಷಗಳಿಂದ ಇದು ಹಂಗೆ ವೇಸ್ಟ್ ಇತ್ತು. ಇಲ್ಲಿ ನಾವು ಇವಾಗ ಡಮಾಲಿಷ್ ಮಾಡ್ತಾ ಇದ್ದೀವಿ. ಡಮಾಲಿಷ್ ಮಾಡಿ ಇವಾಗ ತಿರ್ಗಾ ಹೊಸದಾಗಿ ಒಂದು ಹೊಸ ಒಂದು ಐಡಿಯಲ್ ಆಗಿ ಒಂದು ಸುಸಜ್ಜಿತ ಒಂದು ಕಾಂಪ್ಲೆಕ್ಸ್, G+2 complex ನಾವಿಲ್ಲಿ ಕಟ್ತೀವಿ. ಎಲ್ಲರ ಸಹಕಾರದಿಂದ. ವಾರ್ಡ್ ಕೌನ್ಸಿಲರ್ ಇದ್ದಾರೆ, ಎಲ್ಲ ನಮ್ಮ ಸದಸ್ಯರು, ಆಮೇಲೆ ನಮ್ಮ ಶಾಸಕರು ಇದ್ದಾರೆ. ಎಲ್ಲ ಅವ್ರ ಮಾರ್ಗದರ್ಶನದಿಂದ ಎಲ್ಲ ನಾವು ಒಂದು ಸುಸಜ್ಜಿತ ಒಳ್ಳೇದು ಒಂದು ಕಾಂಪ್ಲೆಕ್ಸ್ ಕಟ್ತೀವಿ ಇಲ್ಲಿ.
ಇಲ್ಲಿ ಯಾರ್ಯಾರಿಗೆಲ್ಲ ಇಲ್ಲಿ ಇರ್ತದೆ ಸರ್ ವ್ಯವಸ್ಥೆ?
ಆ?
ಇಲ್ಲಿ ಯಾರ್ಯಾರಿಗೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀರಾ ಅಂತ?
ಯಾರ್ಯಾರಿಗಂದ್ರೆ ಇವಾಗ ತರಕಾರಿ, ಹೂವಿನ ಮಾರ್ಕೆಟು, ಸೊಪ್ಪು ಶಾಪ್ಸು, ಎಲ್ಲ ರೀತಿ ಎಲ್ಲರಿಗೂ.
ಇಲ್ಲಿ ಮೇನ್ ಆಗಿ ಕೇಳಿ ಬರ್ತಕ್ಕಂಥದ್ದು ಶೌಚಾಲಯ ವ್ಯವಸ್ಥೆ ಕೇಳ್ತಾ ಇದಾರೆ ಜನ.
ಅಲ್ಲ, ಅದನ್ನು ಐತೆ. ಇವಾಗ ನಾವು ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತಿರಲ್ಲ, ಸುಮಾರು 3-4 ಕೋಟಿದ್ದು ಒಂದು ಸ್ಕೆಚ್ ಮಾಡಿ ಒಂದು ಸುಂದರ ಒಂದು ಕಾಂಪ್ಲೆಕ್ಸ್ ಕಟ್ತೀವಿ. ಅದ್ರ ಜೊತೆನಲ್ಲಿ ಅದು ಶೌಚಾಲಯನೂ ನಾವು ಕಟ್ತೀವಿ.
ಎಷ್ಟು ಕೋಟಿ ಆಗಿದೆ ಸರ್ ಇದು project?
ಇನ್ನು ನಮ್ಮಲ್ಲಿ ಒಂದು 3-4 ಕೋಟಿ ಐತೆ. ಸ್ಕೆಚ್ ಮಾಡಿ ಎಲ್ಲರಿಗೂ ನಾವು ಕೌನ್ಸಿಲರ್ ಗಮನಕ್ಕೆ ತಗೊಂಡ್ ಬಂದು ನಾವು ಸ್ಟಾರ್ಟ್ ಮಾಡ್ತೀವಿ.
ಸ್ಥಳೀಯ ಮುಖಂಡರಾದ ವಿಜಯರಾಜ ಮಾತನಾಡಿ, ಈ ನಗರಸಭೆಯ ವಾಣಿಜ್ಯ ಸಂಕೀರ್ಣ ಕಳೆದ 15 ವರ್ಷಗಳಿಂದ ಉಪಯೋಗಕ್ಕೆ ಬಾರದೆ ಪಾಳು ಬಿದ್ದು ಕಸ ವಿಲೇವಾರಿ ಘಟಕವಾಗಿ ಮಾರ್ಪಟ್ಟಿತ್ತು. ಸ್ಥಳೀಯ ಶಾಸಕರು ಹಾಗೂ ನಗರಸಭೆ ಅಧ್ಯಕ್ಷರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ಒತ್ತಾಯದ ಮೇರೆಗೆ ಇಂದು ಕಾಲ ಕೂಡಿ ಬಂದಿದ್ದು, ಶಿರಾನಗರದ ನೂತನ ಅಧ್ಯಕ್ಷರಾದ ಜೀಶಾನ್ ಮೊಹಮ್ಮದ್ ನೇತೃತ್ವದಲ್ಲಿ ನೂತನ ವಾಣಿಜ್ಯ ಸಂಕೀರ್ಣ ನಿರ್ಮಾಣ ಮಾಡಲು ಮುಂದಾಗಿರುವುದು ಶಿರಾನಗರದ ಜನತೆ ಹಾಗೂ ವ್ಯಾಪಾರಸ್ಥರಿಗೆ ಸಂತಸ ತಂದಿದೆ ಎಂದು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಹಿಂದೆ ನಗರಸಭೆಗೆ ಈ ಜಾಗದಿಂದ ತುಂಬಾ ಕೆಟ್ಟ ಹೆಸರು ಬರ್ತಾ ಇತ್ತು. ಯಾರೇ ಬಂದ್ರು ಮಾಧ್ಯಮದವರು ಈ ಜಾಗ ತೋರಿಸ್ಬಿಟ್ಟು, ನೋಡಿ, ಇಡೀ ಸಿರಾ ಗಾರ್ಬೇಜ್ ಸಿಟಿ ಆಗಿದೆ, ಇಲ್ಲಿ ತಗೊಂಬಂದು ಎಲ್ಲ ಡಂಪ್ ಮಾಡ್ತಾರೆ ಕಸನ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾವು ನಗರಸಭಾ ವತಿಯಿಂದ ಈ ದಿನ ಆಲ್ರೆಡಿ ನಾವು ಎಲ್ಲ ಕೌನ್ಸಿಲರ್ ಗಮನಕ್ಕೂ ತಗೊಂಬಂದು ಬಾಡಿಲಿ ರೆಸೊಲ್ಯೂಷನ್ ಪಾಸ್ ಮಾಡಿ, ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಿಂದಲೂ ಸಹಿತ ಅನುಮೋದನೆ ಪಡೆದು, ಮತ್ತೆ ಪೌರಾಡಳಿತ ನಿರ್ದೇಶನಾಲಯ DMA ಡೈರೆಕ್ಟರಿಂದಲೂ ಸಹಿತ ಅನುಮೋದನೆ ಪಡೆದು, ಸುಮಾರು 20 ವರ್ಷದಿಂದ ಹಿಂದೆ ನಿರ್ಮಾಣವಾಗಿರ್ತಕ್ಕಂಥ, ಬಳಕೆಗೆ ಬಾರದಾಗಿತ್ತು. ಸುಮಾರು ಒಂದು 3 ಅಡಿ 4 ಅಡಿ ಕೆಳಗಡೆ ಕಟ್ಟಡವನ್ನು ನಿರ್ಮಾಣ ಮಾಡಿದ್ರು. ಹಾಗಾಗಿ ಯಾರು ಸಹಿತ ಮುಂದೆ ಬಂದಿರಲಿಲ್ಲ. ಆ ವಾಣಿಜ್ಯ ಸಂಕೀರ್ಣಗಳನ್ನ ಇಲ್ಲಿ ಅಂಗಡಿ ನಡೆಸಲಿಕ್ಕೆ ಯಾರು ಮುಂದೆ ಬರ್ತಾ ಇರಲಿಲ್ಲ. ಅದನ್ನ ನಮ್ಮ ಮಾನ್ಯ ಶಾಸಕರ ಆ ಸೂಚನೆಯಂತೆ ನಾವು ಗೌರ್ಮೆಂಟಿಂದ ಅನುಮೋದನೆ ಪಡೆದಿದ್ದೀವಿ. ಇದು IDSMT ಯೋಜನೆಯಿಂದ ಹಿಂದೆ ಆಗಿರ್ತಕ್ಕಂಥ ವಾಣಿಜ್ಯ ಸಂಕೀರ್ಣ ಇತ್ತು. ಸುಮಾರು 87 ವಾಣಿಜ್ಯ ಸಂಕೀರ್ಣಗಳನ್ನ ಚಿಕ್ಕ ಚಿಕ್ಕದಾಗಿ ನಿರ್ಮಾಣ ಮಾಡಿದ್ರು.
ನಮಸ್ಕಾರ. ಏನು ಈ ನಮ್ಮ 28ನೇ ವಾರ್ಡಲ್ಲಿ ಇದೊಂದು ಬ್ಲಾಕ್ ಸ್ಪಾಟ್ ಆಗ್ಬಿಟ್ಟಿತ್ತು. ಇಡೀ ಶಿರಾನಗರದ ಹೃದಯ ಭಾಗ ಆಗಿತ್ತು ಇದು. ಯಾಕೆಂದ್ರೆ ಇಲ್ಲೇ KSRTC bus stand ಮತ್ತು ಸಿವಿಲ್ ಬಸ್ ಸ್ಟ್ಯಾಂಡು ಕೇವಲ ಒಂದು 200-300 ಮೀಟರ್ ಅಲ್ಲೇ ಇರೋದ್ರಿಂದ ಇದು ಯಾರೇ ಬಾಯಲ್ಲಿ ಬಂದ್ರು ಇದೇನಿದು ಒಳ್ಳೆ ಕಸದ ಘನತ್ಯಾಜ್ಯ ವಿಲೇವಾರಿ ಘಟಕ ಅದ ವಿಲೇವಾರಿನ ಇರುತ್ತೆ, ಇಲ್ಲೇನು ಇಲ್ಲ. ತಂದು ಎಲ್ಲರೂ ಇದನ್ನ ಕಸ ಸುರಿಯಕ್ಕೆ ಇದ್ ಮಾಡ್ಕೊಂಡ್ಬಿಟ್ರು. ಸುತ್ತಮುತ್ತ ನೈರ್ಮಲ್ಯ ಬಹಳ ಹಾಳಾಗ್ಬಿಟ್ಟಿತ್ತು. ಸುಮಾರು ಜನದ ಆರೋಗ್ಯ ಎಲ್ಲ ಹಾಳಾಗಿತ್ತು. ನಮ್ಮ ಶ್ರೀಮತಿಯವರು ಈ ವಾರ್ಡಲ್ಲಿ ಚುನಾವಣೆ ಸ್ಪರ್ಧೆ ಮಾಡಿದಾಗ್ಲೇ ಬಹಳ ಜನದ ಬೇಡಿಕೆ, ಪ್ರಮುಖ ಬೇಡಿಕೆ ಇದಾಗಿತ್ತು. ಮೊದಲು IDSMT ಮಳಿಗೆ ಒಡೆಸಿ ನೀವು ಅಲ್ಲಿ ಹೊಸ ವಾಣಿಜ್ಯ ಮಳಿಗೆಗಳು ನಿರ್ಮಾಣ ಮಾಡಿಸ್ರಿ, ಅದರಿಂದ ಭಾರಿ ತೊಂದರೆ ಆಗ್ತಾ ಇದೆ ಅಂತ. ಅದಕ್ಕೆ ಆ ದಿವಸದಿಂದ ಏನು ನಾವು ಚುನಾಯಿತರಾದ್ವಿ, ಆ ದಿವಸದಿಂದ ಪ್ರಯತ್ನ ಮಾಡಿ ಈಗ ನಮ್ಮ ಶಾಸಕರಾದಂತ ಜಯಚಂದ್ರ ಸಾಹೇಬರು, ಅಧ್ಯಕ್ಷರು.